ಸ್ನೇಹಿತರೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಾಹಿತಿ ಹಕ್ಕು ಅರ್ಜಿದಾರ ಹಾಗೂ ನೌಕರ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಏನೆಂದರೆ, ಸಾರಿಗೆ ಸಂಸ್ಥೆಯಲ್ಲಿ ಇರ್ತಕ್ಕಂಥ ನಮ್ಮ ಸೇವಾ ಪುಸ್ತಕ, ಸೇವಾ ಪುಸ್ತಕದ ವಿವರ ಇವುಗಳನ್ನ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಕೇಳ್ಬೋದಾ, ಅದನ್ನು ಯಾವ ರೀತಿ ತೊಗೋಬೋದು, ಯಾವ ರೀತಿ ವೀಕ್ಷಣೆ ಮಾಡ್ಬೋದು, ಹಾಗೆ ಕೊಡಲಿಲ್ಲ ಅಂತಂದರೆ ಏನು ಮಾಡಬೇಕು, ಈ ರೀತಿಯಾದ ಸವಿಸ್ತಾರವಾದ ಮಾಹಿತಿಯನ್ನು ತಮ್ಮ ಮುಂದೆ ಇವತ್ತು ತಿಳಿಸಲು ಬಂದಿದ್ದೇನೆ. ಸ್ನೇಹಿತರೆ, ನಾನು ಕೆಲಸಕ್ಕೆ ಸೇರಿದಾಗಿಂದ ಇಲ್ಲಿ ತನಕ ನಾನು ನನ್ನ ಸೇವಾ ಪುಸ್ತಕವನ್ನು ಹಲವಾರು ಬಾರಿ ಹೋಗಿ ವಿಭಾಗದಲ್ಲಿ ಕೇಳಿರ್ತೀನಿ. ಅದನ್ನು ಸರಿಯಾದ ರೀತಿ ತೋರಿಸ್ತಾ ಇರಲಿಲ್ಲ ಮತ್ತು ಸರಿಯಾದ ರೀತಿ ನಮಗೆ ಮಾಹಿತಿ ಕೊಡ್ತಾ ಇರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದೆ. ಎಲ್ಲಿ ಯಾವಾಗ ಅಂತಂದರೆ, ನಾನು ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅರ್ಜಿ ಸಲ್ಲಿಸಿದೆ. ಅರ್ಜಿ ಸಲ್ಲಿಸಿದಾಗ ಮಾಹಿತಿಯನ್ನು ಮಾನ್ಯರೇ, ಬೆಂಗಳೂರು ಕೇಂದ್ರೀಯ ವಿಭಾಗದ ಆರನೇ ಘಟಕದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಜಯದೇವ ಎಂ ಚಾಲಕ ಕಮ್ ನಿರ್ವಾಹಕ ಬಿಲ್ಲೆ ಸಂಖ್ಯೆ ಆದ ನನ್ನ ವೈಯಕ್ತಿಕ ದಾಖಲೆಗಳಾದ ಸರ್ವಿ ಸರ್ವಿಸ್ ಪುಸ್ತಕ ಹಾಗೂ ಡಿಪಾರ್ಟ್ ಸರ್ವಿಸ್ ಪುಸ್ತಕ ಹಾಗೂ ನನ್ನ ಸರ್ವಿಸ್ಸಿಗೆ ಸಂಬಂಧಿಸಿದ ಯಾವುದೇ ಯಾವ ಪುಸ್ತಕ ಮಡಗಿದ್ರೂ ಇದ್ದರೂ ಅದನ್ನು ವೀಕ್ಷಣೆ ಮಾಡಿ ನನಗೆ ಬೇಕಾಗಿರುವ ದಾಖಲೆಗಳನ್ನು ತೆಗೆದುಕೊಳ್ಳಲು ಸಮಯ ಸಮಯ ಮತ್ತು ದಿನಾಂಕವನ್ನು ನಿಗದಿಪಡಿಸಿ ವೀಕ್ಷಣೆಗೆ ಅವಕಾಶ ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಅಂತ ಹೇಳಿದೆ. ನಾನೇ ಸ್ವತಃ ನನ್ನ ಸರ್ವಿಸ್ ಪುಸ್ತಕ ಮತ್ತು ಡಿಫಾಲ್ಟು ಅಂದರೆ ಶಿಸ್ತು ಶಾಖೆಯಲ್ಲಿ ಒಂದು ಪುಸ್ತಕ ಇಟ್ಟಿರ್ತಾರೆ, ಅದನ್ನು ಚೆಕ್ ಮಾಡಬೇಕು. ಶಿಸ್ತು ಶಾಖೆಯಲ್ಲಿ ಹಲವಾರು ಸುಮಾರು ಒಂದು ಎರಡು ಮೂರು ವರ್ಷ, ಅದು ಐದಾರು ವರ್ಷ, ಹತ್ತು ವರ್ಷ ಆ ಒಂದು ಕೇಸ್ಗಳ್ನ ಯಾವುದೋ ಒಂದು ಆಕ್ಸಿಡೆಂಟು ಮತ್ತೊಂದು ಯಾವುದೋ ಒಂದು ಕೇಸು ಆಗಿರ್ತದೆ, ಅದನ್ನು ನಿಮ್ಗೆ ಏನಾಗಿರ್ತದೆ ಅಂತಲೇ ನಿಮಗೆ ಗೊತ್ತಾಗಿರೋದಿಲ್ಲ. ಅದನ್ನು ಪೆಂಡಿಂಗ್ ಇಟ್ಟಿರ್ತಾರೆ ಯಾವಾಗೋ ಒಂದು ಕಡೆ ಇದು ಮಾಡಬೇಕು ಅಂತ. ಈಗ ನಾನು ಆಲ್ರೆಡಿ ಎಷ್ಟೋ ಜನ ನೌಕರರ ಬಾಯಲ್ಲಿ ಅದನ್ನು ಕೇಳಿದ್ದೀನಿ. ಯಾವುದು ಬೇಡ, ನಮ್ಮ ಬೆಂಗಳೂರು ಕೇಂದ್ರ ವಿಭಾಗದಲ್ಲಿ ಈ ಕೃಷ್ಣಗಿರಿ ಹತ್ರ ಒಂದು ಆಕ್ಸಿಡೆಂಟ್ ಆಯಿತು, ಬಸ್ಸು ಏನೋ ಆಗಿ ಬರ್ನ್ ಆಯಿತು. ಅದು ಸಂಬಂಧಪಟ್ಟಂಗೆ ಆ ನೌಕರನಿಗೆ ಏನೂ ಮಾಹಿತಿ ಬಂದಿಲ್ಲ, ಇನ್ನೂ ಅದು ಕೇಸ್ ಏನಾಯಿತು ಏನೋ ಒಂದು ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಅದನ್ನು ಪೆಂಡಿಂಗ್ ಇಟ್ಟಿರ್ತಾರೆ. ಇದನ್ನು ನಾವು ಪರೀಕ್ಷೆ ಮಾಡಿ ಮಾಡ್ಕೊಳ್ಬೇಕಾದಂಥ ಇದು ಸಮಸ್ಯೆ ವಿಚಾರ ನಮಗೆ ನಾವೇ ಇದನ್ನು ಪರೀಕ್ಷೆ ಮಾಡ್ಕೋಬೇಕಾಗುತ್ತೆ. ಇದು ಏನಾಯಿತು, ಎತ್ತಾಯಿತು, ಇದೇನು ಪೆಂಡಿಂಗ್ ಇದೆಯಾ, ಯಾಕೆ ಪೆಂಡಿಂಗ್ ಇದೆ? ಯಾಕೆಂದರೆ ಕೇಂದ್ರ ಕಚೇರಿ ಸುತ್ತೋಲೆಗಳ ಪ್ರಕಾರ ಆರು ತಿಂಗಳೊಳಗಡೆ ಯಾವುದೇ ಡಿಫಾಲ್ಟ್ಗೆ ಸಂಬಂಧಪಟ್ಟಂಗೆ ಮಾಹಿತಿ ಇದು ಕೇಸ್ ಇದ್ದರು, ಪ್ರಕರಣಗಳಿದ್ದರು ಅದನ್ನು ಮುಗಿಸ್ಬೇಕು, ಪೆಂಡಿಂಗ್ ಇಡಬಾರ್ದು ಅಂತ ಸರ್ಕಾರಿ ಸುತ್ತೋಲೆನೇ ಇದೆ. ಮತ್ತು ಮಾ K S R T C service rules ಮತ್ತು ಇದು ಯಾವುದು ಸುತ್ತೋಲೆಗಳ ಪ್ರಕಾರ, ನಿಯಮಾವಳಿ ಪ್ರಕಾರ ಇದು ಇರುತ್ತೆ. ಆದರೆ ಕೆಲವೊಂದು ಇದರಲ್ಲಿ ಪೆಂಡಿಂಗ್ ಇಟ್ಕೊಂಡಿರ್ತಾರೆ. ಅದನ್ನು ತಾವು ಸರಿಯಾದ ರೀತಿ ಪರೀಕ್ಷೆ ಮಾಡ್ಕೋಬೇಕು. ಯಾಕೆ ಪೆಂಡಿಂಗ್ ಇದೆ, ಯಾಕೆ ಅದೇನಾಗ್ತಾಯಿದೆ, ಅದು ಏನು ಮುಗೀತಾ ಇದೆ ಅಂತಂದು. ಯಾಕೆಂದರೆ ಯಾವತ್ತೋ ಯಾವುದೋ ಯಾವುದೋ ಒಂದು ಕಾಲದಲ್ಲಿ ಮೆಮೊ ಕೊಡ್ತಾರೆ, ಈಗ ಇಂಥ ದಿವಸದಲ್ಲಿ ಇಂಥ ಆಕ್ಸಿಡೆಂಟ್ ಆಗಿತ್ತು, ಹಿಂಗಾಯಿತು, ಮತ್ತೊಂದಾಯಿತು, ಇದಕ್ಕೆ ನೀವು ಸಮರ್ಥವಾಗಿ ಉತ್ತರ ಕೊಡಿ ಅಂತ. ನೀವು ಅವಾಗ ಯಾವ ಹತ್ತು ವರ್ಷದ ಹಿಂದೆ ಇದಾಗಿರ್ತಕ್ಕಂಥ ದಾಖಲೆಗಳಿರಲಿಲ್ಲ, ಸಾಕ್ಷ್ಯಾಧಾರಗಳಿಲ್ಲ, ಏನು ಅಂತ ಗೊತ್ತಿರಲ್ಲ, ಯಾವ ರೀತಿ ಉತ್ತರ ಬರ್ಕೊಡ್ತೀರಾ? ಆ ರೀತಿಯಾಗಿ ನಿಮ್ಮ ಸರ್ವಿಸ್ ಪುಸ್ತಕನ ಭಾಳಷ್ಟು ಜೋಪಾನವಾಗಿ ನೀವು ನೋಡ್ಕೊಳ್ಳೇಬೇಕಾಗುತ್ತೆ. ಆಮೇಲೆ ಕೆಲವೊಂದು ಎಷ್ಟೋ ಸರ್ವಿಸ್ ಪುಸ್ತಕದಲ್ಲಿ ನ್ಯಾಮಿನಿ ಹೆಸರಿರೋದಿಲ್ಲ, ಮತ್ತು ಮಕ್ಕಳುಗಳ ಹೆಸರಿರಲ್ಲ, ತಂದೆ ತಾಯಿ ಹೆಸರಿರೋದಿಲ್ಲ. ಈಗ ನೋಡಿ ಎಷ್ಟೋ ಜನ ಹೇಳ್ತಾರೆ, ಆಸ್ಪತ್ರೆ ಸ್ಕೀಮಲ್ಲಿ ನಮ್ಮ ತಂದೆ ತಾಯಿ ಹೆಸರಿದೆ, ನಮ್ಮ ಕಾರ್ಡಲ್ಲಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ತಾವು ಖುದ್ದಾಗಿ ಹೋಗಿ ನಿಮ್ಮ ಸರ್ವಿಸ್ ಪುಸ್ತಕನ ಅಟ್ಲೀಸ್ಟು ಆರು ತಿಂಗಳು ಒಂದು ಬಾರಿ ಆದರೂ ಚೆಕ್ ಮಾಡ್ಕೋಬೇಕು. ಆರು ತಿಂಗಳು ಒಂದು ಬಾರಿ ಚೆಕ್ ಮಾಡಿಕೊಂಡು ನಿಮ್ಮ ಸರ್ವಿಸ್ ಪುಸ್ತಕನ ನೀವು ಸಂಬಂಧಪಟ್ಟ ದಾಖಲೆಗಳನ್ನ ನೀವು ವಾಪಸ್ ತಕ್ಕೋಬೋದು, ತಗೊಂಡು ತಮ್ಮ ಮನೇಲಿ ಇಡಬೇಕು, ತಮ್ಮ ಹೆಂಡತಿ ಮಕ್ಕಳಿಗೆ ತೋರಿಸ್ಬೇಕು, ಇದು ನನ್ನ ಸರ್ವಿಸ್ ಪುಸ್ತಕ, ಈ ಸರ್ವಿಸ್ ಪುಸ್ತಕದಲ್ಲಿ ಹಿಂಗೆ ಬರೆದಿರ್ತಾರೆ, ಇದೇ ಥರ ಇದೆ, ಇದೇ ರೀತಿ ಇದೆ ಅಂತ ಅವ್ರಿಗೂ ಎಲ್ಲ ತಿಳಿ ಹೇಳ್ಬೇಕು. ಯಾಕೆಂದರೆ ಮುಖ್ಯವಾದ ಮಾಹಿತಿ ಇದು. ಸರ್ವಿಸ್ ಪುಸ್ತಕ ಅಂತಂದರೆ ನಿಮ್ಮ ಮನೆಯವ್ರಿಗೆಲ್ಲ ಗೊತ್ತಿರಬೇಕು, ನ್ಯಾಮಿನಿ ಯಾರು ಕೊಟ್ಟಿದ್ದಾರೆ, ಯಾರ್ದು ಇದು ಮಕ್ಕಳುಗಳ ಹೆಸರುಗಳಿದ್ದಾವೆ, ಯಾ ಈ ಈ ತಂದೆ ತಾಯಿ ಹೆಸರಿದೆಯಾ, ಎಲ್ಲ ನಿಮಗೆ ಏನು ಪಾರ್ಟ್ ಒನ್ನರ ಒಂದರಲ್ಲಿ ನಿಮ್ಮ ಅಂಕಪಟ್ಟಿ, ಎಸ್ ಎಲ್ ಸಿ, ಶಸ್ತ್ರಚಿಕಿತ್ಸೆ ಇದೆಲ್ಲ ಪಾರ್ಟ್ ಒನ್ನಲ್ಲಿ ಸರ್ವಿಸ್ ಪುಸ್ತಕನ ನಾನು ನಿಮಗೆ ಎಲ್ಲ ತೋರಿಸ್ತಾ ಇರ್ತೀನಿ. ಇದು ಸರ್ವಿಸ್ ಪುಸ್ತಕ ಪಾರ್ಟ್ ಒನ್ ಭಾಗ ಒಂದು, ಇದರಲ್ಲೆಲ್ಲ ನೀವು ನಮೂದು ಮಾಡಿರ್ತಾರೆ. ಮತ್ತು ನಿಮಗೆ ಇಂಕ್ರಿಮೆಂಟ್ ಯಾವಾಗ ಕೊಟ್ಟರು, ಯಾವಾಗ ಟ್ರೈನಿಂಗ್ ಮುಗೀತು, ಯಾವಾಗ ತರಬೇತಿ ಮೇಲಿಂದ ಟ್ರ ಆನ್ ಜಾಬ್ ಟ್ರೈನಿಂಗ್ ಅಂತ ಹೇಳಿ ನಿಯೋಜಿಸ್ತಾರೆ, ಮತ್ತು ಯಾವಾಗ ನಿಮಗೆ ಕನ್ಫರ್ಮ್ ಕೊಟ್ಟರು, ಈ ಎಲ್ಲ ಮಾಹಿತಿನೂ ಇದರಲ್ಲಿರುತ್ತೆ. ಮತ್ತು ಯಾವಾಗ ಯಾವಾಗ ನಿಮಗೆ ಎಷ್ಟು ದಿನ ಎಷ್ಟು ದಿವಸ ಆಬ್ಸೆಂಟ್ ಆಗಿದ್ದೀರಿ, ಎಷ್ಟು ದಿವಸ ನೀವು ಪ್ರೆಸೆಂಟ್ ಇದ್ದೀರಿ, ಮತ್ತು ನಿಮ್ಮ ನಿಮ್ಮಲ್ಲಿ ಇರ್ತಕ್ಕಂಥ ಹಿಸ್ಟ್ರಿ ಸೀಟು, ಸರ್ವಿಸಲ್ಲಿ ಹಿಸ್ಟ್ರಿ ಸೀಟು, ಮತ್ತು ಯಾವ ಇದರಲ್ಲಿ ನಿಮಗೆ ಬೇಸಿಕ್ಕು ಎಲ್ಲನೂ ಕೂಡ ಈ ಸರ್ವಿಸ್ ಪುಸ್ತಕದಲ್ಲಿ ದಾಖಲೆಗಳ ಸಮೇತ ಇರುತ್ತೆ. ಆಮೇಲೆ ವೇತನ ನಿಗದಿಪಡಿಸಿರುವುದು, ಆಮೇಲೆ ವಾರ್ಷಿಕ ವೇತನ ಯಾವಾಗ ಯಾವಾಗ ಬಡ್ತಿ ಬರುತ್ತೆ, ಯಾವಾಗ ಯಾವಾಗ ಯಾವ್ಯಾವ ಡೇಟಲ್ಲಿ ಬಡ್ತಿ ಬರುತ್ತೆ, ಮತ್ತು ನೀವು ಯಾವ್ಯಾವಾಗ ರಜೆಗಳು ತೊಗೊಂಡಿದ್ದೀರಾ, ಯಾವ ರಜೆಗಳು ಯಾವ ರಜೆಗಳ ನಿಯಮಾವಳಿಗಳಲ್ಲಿ ನಿಮ್ಮಲ್ಲಿ ಬ್ಯಾಲೆನ್ಸ್ ಇರುತ್ತೆ, ಮತ್ತು ನೀವು ರಜಾ ಏನೋ ಅಡ್ವಾನ್ಸ್ ರಜೆ ತಗೊಂಡಿದ್ರೆ ಅಡ್ವಾನ್ಸ್ ರಜೆ ಎಷ್ಟು ಬ್ಯಾಲೆನ್ಸ್ ಇರುತ್ತೆ, ಎಷ್ಟು ತೀರಿಸ್ಬೇಕು ಅನ್ನೋದ್ರ ಬಗ್ಗೆ ಭಾಳಷ್ಟು ಇದಿರುತ್ತೆ. ಭಾಗ ಎರಡರಲ್ಲಿ ನೀವು ಯಾವುದು ವಾರ್ಷ ವಾರ್ ವಾರ್ಷಿಕ ವೇತನ ಬಡ್ತಿ, ಇವು ಬಡ್ತಿಯನ್ನು ನೀಡಿರ್ತಕ್ಕಂಥ ದಾಖಲೆ ಇದರಲ್ಲಿರುತ್ತೆ. ಆಮೇಲೆ ಪಾರ್ಟ್ ತ್ರೀನಲ್ಲಿ ನಿಮಗೆ ತೆಗೆದುಕೊಂಡ ರಜಾದ ವಿವರ ಮತ್ತು ನೀವೇನು ರಜಾ ಆಬ್ಸೆಂಟ್ ಆಗಿದ್ದೀರಿ, ಎಷ್ಟು ದಿವಸ ಆಬ್ಸೆಂಟ್ ಆಗಿದ್ದೀರಿ, ಇ ಎಲ್ ಒ ಎಷ್ಟು ದಿವಸ ತೊಗೊಂಡಿದ್ದೀರಿ, ಪಾರ್ಟ್ ತ್ರೀನಲ್ಲಿ ಸಿಗುತ್ತೆ. ನೀವು ನಿಮಗೆ ಎಷ್ಟೋ ಜನಕ್ಕೆ ನಾನು ಆಬ್ಸೆಂಟ್ ಆಗಿಲ್ಲ, ನನಗೆ ಎನ್ಕ್ಯಾಶ್ಮೆಂಟ್ ಬರಲಿಲ್ಲ, ಮತ್ತು ಯಾವುದು ಇ ಎಲ್ಗಳು ಸರಿಯಾಗಿ ಆ್ಯಡ್ ಆಗಿಲ್ಲ, ಇಡೀ ಇ ಎಲ್ಗಳು ಸರಿಯಾಗಿ ಬಂದಿಲ್ಲ, ಅದೆಲ್ಲನೂ ಬಹಳಷ್ಟು ಸ ಇಲ್ಲೇ ನೀವು ಪರೀಕ್ಷೆ ಮಾಡ್ಕೋಬೋದು. ಆಮೇಲೆ ದಾಖಲಾತಿಗಳ ಬಹುಮಾನ ಮತ್ತು ಶ್ಲಾಘನೀಯ ಆಕ್ಷೇಪಣೆಗಳು. ನೋಡಿ, ನಾನು ಈಗೇನು ನಮ್ಮಲ್ಲಿ ಏನು ಹೇಳ್ತಾರೆ ಅಂತಂದರೆ, ಈ ನನಗೆ ಪನಿಷ್ಮೆಂಟ್ ಮಾತ್ರ ಬೇಗ ಬರ ಬರೀತಾರೆ ನಮ್ಮ ಸರ್ವಿಸ್ ಬುಕ್ಕಲ್ಲಿ. ನಾವು ತಗೊಂಡಿರ್ತಕ್ಕಂಥ ಬಹುಮಾನ ಈಗ ನೋಡಿ, ನೀವು ಅತಿ ಹೆಚ್ಚು ಇದು ಕೆ ಎಮ್ ಪಿ ಎಲ್ ತಗೊಂಡು ಬಹುಮಾನ ತಗೊಂಡಿರ್ತೀರ, ಮತ್ತು ಅತಿ ಹೆಚ್ಚು ಇ ಪಿ ಕೆ ಎಮ್ ತಂದು ಬಹುಮಾನ ತಗೊಂಡಿರ್ತೀರ, ಅದು ಎಲ್ಲೂ ಕೂಡ ಇದರಲ್ಲಿ ಬರೆಯೋದಿಲ್ಲ. ಇದನ್ನು ಬರೆಸ್ಬೇಕು. ನಿಮಗೆ ಒಂದು ಕಾರ್ಡ್ ಕೊಟ್ಬಿಟ್ಟು ಫೋಟೋ ಹೊಡೆದ್ಬಿಟ್ಟು ಕಳಿಸ್ಬಿಡ್ತಾರೆ, ಒಂದು ಸ್ವೀಟ್ ಕೊಟ್ಬಿಟ್ಟು. ಅಲ್ಲ, ಇದರಲ್ಲಿ ಬರಿಬೇಕು. ಅದು ನಿಯ ನಿಗದಿತವಾದ ಇದು. ಸರ್ವಿಸ್ ಬುಕ್ಕಲ್ಲಿ ಕೆಟ್ಟದ್ದು ಮಾತ್ರ ಬರೀತಾರೆ, ಒಳ್ಳೆಯದನ್ನು ಬರೆಯೋದಿಲ್ಲ. ನಿಮ್ಮ ಒಳ್ಳೆಯದು, ನೀವೇನು ಒಳ್ಳೆ ಕೆಲಸ ಮಾಡಿರ್ತೀರ ಅದು ಇದರಲ್ಲಿ ಬ ಆ್ಯಡಾಗಬೇಕು. ನೋಡಿ, ನಾನು ಮೂರುವರೆ ಲಕ್ಷ ಚಾಮರಾಜನಗರ ಕೊಳ್ಳೇಗಾಲ ಡಿಪೋದಲ್ಲಿ ಮೂರುವರೆ ಲಕ್ಷ ಚಿನ್ನನ ಬಸ್ಸಲ್ಲಿ ಸಿಕ್ಕಿದ್ದನ್ನ ಕೊಟ್ಟೆ. ಅದನ್ನು ರಾಜ್ಯಾದ್ಯಂತ ಹೆಸರುವಾಸಿ ಆಯಿತು, ನನಗೆ ಅವಾರ್ಡೆಲ್ಲ ಕೊಟ್ಟರು. ಈ ನನ್ನ ಸರ್ವಿಸ್ ಬುಕ್ಕೆಲ್ಲ ಬರೆದಿಲ್ಲ. ಭಾಳಷ್ಟು ಬಾರಿ ನಾನು ಮನವಿ ಕೊಟ್ಟಿದ್ದೀನಿ, ದಾಖಲೆಗಳು ಕೊಟ್ಟಿದ್ದೀನಿ, ನಂದೇ ನಂದೇ ಎಂಟ್ರಿ ಮಾಡ್ತಾಯಿಲ್ಲ. ಈಗಿರುವಾಗ ಇದಕ್ಕೂ ಫೈಟ್ ಮಾಡ್ತಾಯಿದ್ದೀನಿ, ಮಾಡೋ ಗಂಟ ಬಿಡೋದಿಲ್ಲ, ಮಾಡಿಸ್ತೀನಿ. ಹಾಗಾಗಿ ಬರೀ ಕೆಟ್ಟಿದ್ದನ್ನೇ ಮಾತ್ರ ಬರೀತಾರೆ. ಈಗ ನನ್ನರಲ್ಲಿ ಸರ್ವಿಸ್ ಬುಕ್ಕಲ್ಲಿ ಯಾವುದೂ ಡಿಫಾಲ್ಟ್ ಕೇಸ್ ಯಾವುದೂ ಇಲ್ಲ, ನಿಲ್ ನಿಲ್ ಅಂತ ಬರೆದಿದ್ದಾರೆ. ಆದರೆ ಯಾವಾಗ ಯಾವ ಕೇಸ್ನ ಇದು ಮಾಡ್ತಾರೋ ಗೊತ್ತಿಲ್ಲ. ನಾನು ಅಪಾಯಿಂಟ್ ಆದಾಗಿಂದ ಇಲ್ಲಿ ತನಕ ಯಾವುದೇ ಸರ್ವಿಸ್ ಪುಸ್ತಕದಲ್ಲಿ ಯಾವುದೂ ಕೇಸ್ ಇಲ್ಲ ಅಂತೇಳಿ ಬರೆದಿದ್ದಾರೆ ಪಾರ್ಟ್ I ನಾ ಐದರಲ್ಲಿ. ಈ ಈ ರೀತಿ ಇರುತ್ತೆ ಸ್ನೇಹಿತರೆ. ಆಮೇಲೆ ನೀವು ಪಾರ್ಟ್ ನಾಲ್ಕರಲ್ಲಿ ಅದು, ಪಾರ್ಟ್ ಐದರಲ್ಲಿ ಲೀವು, ನೀವು ಯಾವಾಗ ಯಾವಾಗ ಲೀವ್ಗಳು ತೊಗೊಂಡಿದ್ದೀರ, ಇದು ಲೀವ್ ಲೀವ್ ಪಾರ್ಟ್ ಇದು. ಮತ್ತು ಅದಾದಮೇಲೆ ನಿಮಗೆ ಏನು ಇ ಎಲ್ ಯಾವ ಥರ ಕೌಂಟ್ ಮಾಡ್ತಾರೆ, ಇ ಎಲ್ ಯಾವ ಥರ ಬರುತ್ತೆ ಈ ಪಾರ್ಟ್ ಐದರಲ್ಲಿ ತಿಳಿಸುತ್ತೆ. ಇ ಎಲ್ ಎಷ್ಟು ದಿವಸ ಬರಬೇಕು ಎಲ್ಲ ಇದರಲ್ಲಿ ಸಿಗುತ್ತೆ. ಹಾಗಾಗಿ ಐದು ಆರು ಈ ರೀತಿ ಮುಂದುವರ್ ಮುಂದುವರ್ಕೊಂಡು ಹೋಗ್ತದೆ. ಇದು ನಮಗೆ ಬಹಳ ಅತಿ ಮುಖ್ಯವಾಗಿರ್ತಕ್ಕಂಥ ದಾಖಲೆಗಳು. ಇದನ್ನು ನೀವು ಸುಮಾರು ಆರು ತಿಂಗಳಿಗೆ ಒಂದ್ಸಲಿ ಆದರೂ ನೀವು ಚೆಕ್ ಮಾಡಬೇಕು. ನೋಡಿ, ನನ್ನ ಪೂರ್ತಿ ಎಷ್ಟು ಹಿಸ್ಟ್ರಿ ಇದೆ, ನಾನು ಅಪಾಯಿಂಟ್ ಆಗಿಂದ ಎಲ್ಲ ಬರ್ಕೊಂಬಂದಿದ್ದಾರೆ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನ್ಯಾಮಿನಿ, ಕಾರ್ಮಿಕರ ಭವಿಷ್ಯ ನಿಧಿ ಸಂಸ್ಥೆ. ಇದು ನ್ಯಾಮಿನಿ, ಇದು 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 ಯಾವುದಪ್ಪ ಪಿ ಎಫ್ದು ಪಿ ಎಫ್ ಸಂಬಂಧಪಟ್ಟಂಗೆ ದಾಖಲೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಇದು ಯಾವ ಥರ ಇದೆ, ಯಾರಿಗೆ ನ್ಯಾಮಿನಿ ಕೊಟ್ಟಿದೆ, ಯಾರ್ಯಾರು ನಿಮ್ಮ ಸರ್ವಿಸ್ ಬುಕ್ ಎಲ್ಲಿದ್ದಾರೆ, ಇದನ್ನೆಲ್ಲ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಏಕೆಂದರೆ ಯಾವಾಗ ಯಾರಿಗೆ ಏನಿದಾಗುತ್ತೋ ಗೊತ್ತಿಲ್ಲ. ಇದು ಸರಿಯಾದ ರೀತಿ ನಾವು ಬರ್ಕೊಟ್ಟಿತ್ತು ಅಂತಂದರೆ ತಮ್ಮ ಹೆಂಡತಿ ಮಕ್ಕಳಿಗೆ ಸಮಸ್ಯೆ ಆಗೋದಿಲ್ಲ. ಇದನ್ನು ಭಾಳಷ್ಟು ಬಾರಿ ಚೆಕ್ ಮಾಡ್ಕೊಳ್ಳಿ. ಇದು ಪ್ರತಿ ವರ್ಷ ಯಾವಾಗವಾಗ ಕೇಳ್ತಾರೆ, ಅದನ್ನು ಬರ್ಕೊಡ್ಬೇಕು. ಮತ್ತು ನೌಕರರ ಮರಣ ನಿವೃತ್ತಿ ಸಹಾಯ ನಿಧಿ ಅಂದರೆ ಡಿ ಆರ್ ಬಿ ಎಫ್ ಅಂತ ಅಂದ್ಕೊತೀನಿ, ನಾಮನಿರ್ದೇಶನ ಪತ್ರ, ಇದರಲ್ಲೂ ಕೂಡ ನೀವು ಸರಿಯಾದ ರೀತಿ ಫಿಲಪ್ ಮಾಡಿ ನೀಟಾಗಿ ಕೊಡಬೇಕು. ಇದು ಬಹಳ ಮುಖ್ಯ. ಅದಾದಮೇಲೆ ನ್ಯಾಮಿನಿ ಯಾರು ಕೊಟ್ಟಿದ್ದೀರಿ, ಏನು ಎತ್ತ ಅಂತ ಇದನ್ನು ಚೆಕ್ ಮಾಡ್ಕೊಳ್ಳಿ. ಅದ ನಂತರ ಸೇವೆ ಮೇಲೆ ತಮ್ಮನ್ನು ಕನ್ಫರ್ಮ್ ಮಾಡಿದಾಗ ಎಷ್ಟು ದಿವಸ ರಜೆ ಹಾಕಿದ್ರಿ, ನೀವು ಎಷ್ಟು, ನಿಮ್ಮ ಲೆಕ್ಕನೇ ಬೇರೆ ಇರುತ್ತೆ, ಅವ್ರ ಲೆಕ್ಕನೇ ಬೇರೆ ಇರುತ್ತೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಅದೆಲ್ಲ ಕೂಡ ನಮ್ಮ ತಮ್ಮ ನಮಗೆ ರಿಟೈರ್ಡ್ ಆದಾಗ ಇದ್ರದ್ದು ಎಫೆಕ್ಟ್ ಗೊತ್ತಾಗುತ್ತೆ. ನಾವು ಅವಾಗ ಸರಿಪಡಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ರಿಟೈರ್ಡ್ಗೆ ನಿಮ್ಮದು ಬ್ಯಾಲೆನ್ಸೇ ಇದು ಏನಪ್ಪ ಆಬ್ಸೆಂಟ್ ಆಗಿರೋ ಬ್ಯಾಲೆನ್ಸ್ಗಳೇ ಬೇರೆ ಬೇರೆ ವೇರಿಯೇಷನ್ ಇರುತ್ತೆ. ನೀವು ಡ್ಯೂಟಿ ಮಾಡಿರ್ತೀರಿ, ಅವಾಗ ಎಲ್ಲೂ ಹುಡ್ಕೋಕ್ಕಾಗಲ್ಲ, ನಿಮ್ಮ ಲೆಕ್ಕನೇ ಬೇರೆ ಇರುತ್ತೆ, ಈ ಎಸ್ ಆರ್ ಬುಕ್ ಲೆಕ್ಕನೇ ಬೇರೆ ಇರುತ್ತೆ. ಹಾಗಾಗಿ ಪ್ರತಿ ಆರು ತಿಂಗಳಿಗೊಂದ್ಸಲ ನಿಮ್ಮ ಇದನ್ನು ಸರಿಪಡಿಸ್ಕೊಂಬಿಟ್ರೆ ತಮಗೆ ಮಾಹಿತಿ ಸರಿಯಾಗಿ ಸಿಕ್ಬಿಡುತ್ತೆ. ನೋಡಿ, ನನಗೆ ಆ ಇದು ಏನಪ್ಪ ಹಾರ್ಟ್ ಅಟ್ಯಾಕ್ ಆದಾಗ ನನಗೆ ಏನೇನು ಥರ ಟ್ರೀಟ್ಮೆಂಟ್ ಕೊಡಿಸಿದ್ರು, ಯಾವ್ಯಾವ ರೀತಿ ನನಗೆ ಇದನ್ನು ಮಾಡಿದರು, ಎಲ್ಲ ಈ ಸರ್ವಿಸ್ ಬುಕ್ಕಲ್ಲಿ ಬರೆದ್ಬಿಟ್ಟಿದ್ದಾರೆ. ನಮಗೇನೇನು ಇದು ಆಕ್ಷ ಇದು ಇದಾಯಿತು, ಏನೋ ನನಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಆವಾಗ ಎಲ್ಲಿಂದ ಹಾರ್ಟ್ ಅಟ್ಯಾಕ್ ಆಗಿ ಬಂದೆ, ಯಾವ ಆಸ್ಪತ್ರೆಗೆ ಸೇರ್ಕೊಂಡಿದ್ದೆ, ಸಂಸ್ಥೆಯಿಂದ ಎಷ್ಟು ಹಣ ಬಿಡುಗಡೆ ಆಯಿತು, ಯಾವ ಥರ ಟ್ರೀಟ್ಮೆಂಟ್ ಕೊಡಿಸಿದ್ರು, ಎಲ್ಲನೂ ಸವಿಸ್ತಾರವಾಗಿ ಇದರಲ್ಲಿ ಆ ಪ್ರಿಂಟ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ನಮ್ಮ ಸರ್ವಿಸ್ ಪುಸ್ತಕ ಬಹಳ ಮುಖ್ಯ. ಆದ್ದರಿಂದ ನಾನೇನು ಮಾಡಿದೆ, ಇದನ್ನು ಕೊಟ್ಟರು, ಇದೆಲ್ಲ ಕೊಟ್ಟರು. ನಂತರ ನನಗೆ ಡಿಫಾಲ್ಟಲ್ಲಿರ್ತಕ್ಕಂಥ ಶಿಸ್ತು ಪ್ರ ಶಾಖೆಯಲ್ಲಿರ್ತಕ್ಕಂಥ ದಾಖಲೆಗಳನ್ನ ಕೊಡಲಿಲ್ಲ. ನಾನು ಕೂಡ ನಮ್ಮ ಅಪೀಲ್ ಹಾಕಿದೆ, ಅಪೀಲಲ್ಲೂ ಕೂಡ ಕೇಳಿಕೊಂಡೆ. ಡಿ ಸಿ ಅವರು ಇಲ್ಲಪ್ಪ ಇದು ಕೊಡೋಕ್ಕೆ ಬರಲ್ಲ ಅಂತೇಳಿ ಎಂಡಾಸ್ಮೆಂಟ್ ಕೊಟ್ಟರು. ನಾನು ಮಾಹಿತಿ ಆಯೋಗಕ್ಕೆ ನಾನು ಹೋದೆ. ಮಾಹಿತಿ ಆಯೋಗಕ್ಕೆ ಹೋದಾಗ ಒಂದು ಆದೇಶ ಆಯಿತು ಮೊನ್ನೆ, ಯಾವತ್ತು ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆದೇಶ ಮಾಡಿದ್ರು ಮಾಹಿತಿ ಆಯೋಗದ ಆದೇ ಆಯುಕ್ತರು.
ಆಯೋಗವು ಪ್ರಕರಣವನ್ನು ಪರಿಶೀಲಿಸಿ ಪ್ರಕರಣದ ಮಾಹಿತಿಗೆ ಸಂಬಂಧಿಸಿದ ಸದರಿ ಆದೇಶ ತಲುಪಿದ ಒಂದು ವಾರದೊಳಗಾಗಿ ದಿನಾಂಕ ನಿಗದಿಪಡಿಸಿ ಪ್ರತಿವಾದಿಯು ಸದರಿ ದಿನಾಂಕದ ಪ್ರಕರಣಕ್ಕೆ ಸಂಬಂಧಿಸಿದ ಕಡತಗಳನ್ನು ವೀಕ್ಷಣೆ ಮಾಡಲು ಮೇಲ್ಮನವಿದಾರರಿಗೆ ನಿಯಮಾನುಸಾರ ಅವಕಾಶ ಮಾಡಿಕೊಟ್ಟು ಅವರು ಗುರುತಿಸಿದ ದಾಖಲೆಗಳನ್ನು ದೃಢೀಕರಿಸಿ ಒದಗಿಸಲು ಹಾಗೂ ಒದಗಿಸಿದ ದಾಖಲೆಗಳನ್ನು ಮುಂದಿನ ವಿಚಾರಣೆ ದಿನಾಂಕದಂದು ಖುದ್ದು ಹಾಜರಾಗಿ ಆಯೋಗಕ್ಕೆ ಸಲ್ಲಿಸಲು ಪ್ರತಿಪ ಪ್ರತಿವಾದಿಯವರಾದ ಶ್ರೀ ಲಕ್ಷ್ಮೀಕಾಂತ್, ಸಾರ್ವಜನಿಕ ಮಾಹಿತಿ ಅಧಿಕಾರಿ ಹಾಗೂ ಆಡಳಿತಾಧಿಕಾರಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, ಬೆಂಗಳೂರು ಕೇಂದ್ರೀಯ ವಿಭಾಗ ಇವರಿಗೆ ಮಾಹಿತಿ ಹಕ್ಕು ಕಾಯ್ದೆ ಅಧಿನಿಯಮ ಎರಡು ಸಾವಿರದ ಐದರ ಕಾಲಂ ಹದಿನೆಂಟು ಬಾರ್ ಮೂರು ಎ ಮತ್ತು ಡಿ ಅಡಿಯಲ್ಲಿ ನಿರ್ದೇಶಿಸಿದೆ ಅಂತೇಳಿ ಆದೇಶ ಮಾಡಿದ್ದಾರೆ. ಈಗ ಅದನ್ನು ಯಾವತ್ತು ನಮಗೆ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದನ್ನು ಮುಂದೂಡಿದ್ದಾರೆ ವಿಚಾರಣೆನ. ಈ ರೀತಿ ಅವರು ಕೊಡೋದಿಲ್ಲ ಅಂತ ಅಂದರೆ ಬಿಡೋಕ್ಕಿಲ್ಲ, ಬಿಡೋಂಗಿಲ್ಲ. ಇದು ನಮ್ಮದು, ಇದು ನನ್ನ ಸರ್ವಿಸ್ ಪುಸ್ತಕ, ನನ್ನ ಹಕ್ಕಿದೆ, ಯಾರು ಕೊಡೋದಿಲ್ಲ, ನಿಮಗೆ ತೋರಿಸೋದಿಲ್ಲ ಅನ್ನೋದಕ್ಕೆ ರೈಟ್ಸೇ ಇಲ್ಲ. ಕೊಡಲೇಬೇಕು, ನಮ್ಮ ದಾಖಲೆ ಇದು, ನನಗೆ ಸಂಬಂಧಪಟ್ಟಿದ್ದು. ನಿಮ್ಮ ಎಲ್ಲ ದಾಖಲೆಗಳನ್ನ ನೀವು ಪರಿಶೀಲನೆ ಮಾಡಿ ನಿಮ್ಮ ವ್ಯತ್ಯಾಸಗಳನ್ನ ನೋಡ್ತಕ್ಕಂಥ ಜವಾಬ್ದಾರಿನ ತಿಳ್ಕೊಳ್ಳಿ. ಎಷ್ಟೋ ಜನ ಹೇಳ್ತಾರೆ ಡಿವಿಷನ್ಗೆ ಹೋಗಿಲ್ಲ, ಡಿವಿಷನ್ ಎಲ್ಲದೆ ಅಂತಲೇ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಬಹಳ ಮುಖ್ಯ ಮಾಹಿತಿ ಸ್ನೇಹಿತರೆ, ತಮ್ಮ ವಿಭಾಗದಲ್ಲಿ ಲೇಬರ್ ಆಫೀಸರ್ ನಂಬರ್ ಗೊತ್ತಿಲ್ಲ, ಫೋನ್ ಮಾಡ್ತಾರೆ ಲೇಬರ್ ಆಫೀಸರ್ ನಂಬರ್ ಹೇಳಿ ಸರ್ ಅಂತ. ಅಲ್ಲ ರೀ, ನಿಮ್ಮ ಮನೆಯಲ್ಲಿ D depot manager number, D C number ಮತ್ತು ಲೇಬರ್ ಆಫೀಸರ್ ನಂಬರು ಒಂದು ಪುಸ್ತಕದಲ್ಲಿ ಬರೆದಿಡ್ಬೇಕು ನೀವು. ನಿಮ್ಮ ಮನೆಯವ್ರಿಗೆ ಯಾರಿಗಾದ್ರೂ ಸಿಗಬೇಕು. ಯಾಕೆಂದರೆ ನಮಗೆ ನೀರಿನ ಮೇಲೆ ಗುಳ್ಳೆ ಯಾವಾಗ ಯಾವ ಕಾಲದಲ್ಲಿ ಎಲ್ಲಿ ಎಲ್ಲಿ ಯಾವ ಪ್ಲೇಸಲ್ಲಿ ಇರ್ತೀವೋ ಗೊತ್ತಿಲ್ಲ. ಬೇಗ ನೀವು ಕಾಂಟ್ಯಾಕ್ಟ್ ಸಿಕ್ಕಲಿಲ್ಲ, ಮತ್ತೊಂದು ಮಗದೊಂದು ಆಸ್ಪತ್ರೆಗೆ ಹೋಗ್ಬೇಕು, ನೀವೆಲ್ಲೋ ಇರ್ತೀರಿ, ನಿಮ್ಮ ಮನೆಯವ್ರಿಗೆ ಏನೋ ಹೆಚ್ಚು ಕಮ್ಮಿ ಆಯಿತು ಆಸ್ಪತ್ರೆಗೆ ಹೋಗ್ಬೇಕು, ನಿಮ್ಮದು ನೆಟ್ರ ನೆಟ್ವರ್ಕ್ ಇರೋದಿಲ್ಲ, not ರೀಚಬಲು, ಘಾಟ್ ಸೆಕ್ಷನಲ್ಲಿ ಇರ್ತೀರಿ. ಆ ನಂಬರ್ಗೆ ಕಾ ಫೋನ್ ಮಾಡಿ ಅವರು ಮಾಹಿತಿ ತಿಳ್ಕೊಂಡು ಆಸ್ಪತ್ರೆಗೆ ಹೋಗುವಂಥದ್ದು. ಮತ್ತು ನಿಮಗೆ ಏನಾದರೂ ಹೆಚ್ಚು ಕಮ್ಮಿ ಆದಾಗ ಎಲ್ಲೋಯ್ತು ಬಸ್ಸು, ಯಾವ ರೂಟ್ಗೆ ಹೋಗಿದ್ರು, ಏನಾಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ನಿಮ್ಮ ಮನೆಯವ್ರಿಗೆ ನೀವು ಸುಲಭ ರೀತಿಯಲ್ಲಿ ನೀವು ನಂಬರ್ನ ಅವ್ರಿಗೆ ಸಿಗಂಗೆ ಮಾಡಬೇಕು. ಎಷ್ಟೋ ಜನ ನೌಕರರು ಫೋನ್ ಮಾಡ್ತಾರೆ, ಲೇಬರ್ ಆಫೀಸರ್ ನಂಬರ್ ಹೇಳಿ, ನನ್ನ ಹತ್ರ ಇಲ್ಲ, ಡಿ ಸಿ ಸಾಹೇಬ್ರ ನಂಬರ್ ಇಲ್ಲ, ಇವ್ರದ್ದು ಡಿಪೋ ಮ್ಯಾನೇಜರ್. ಅಲ್ಲ ರೀ, ಇನ್ನೇನು ಮಾಡಿಕೊಂಡಿರ್ತೀರಿ ತಾವು? ಹಾಂ, ಇವನ್ನೇ ನೋಡಿ ನಿಮ್ಮ ಮನೆಯಲ್ಲಿ ಒಂದು ಪುಸ್ತಕದಲ್ಲಿ ಅವ್ರದ್ದು ಮೊಬೈಲ್ ನಂಬರ್ನ ಬರೆದಿಟ್ಬಿಡಿ. ಎಲ್ಲರಿಗೂ ನಿಮ್ಮ ಫ್ಯಾಮಿಲಿಯವ್ರಿಗೆ ಬೇಗ ಸಿಗಬೇಕು.
ಮೇಯ್ನ್ ಇರೋದು ಲೇಬರ್ ಆಫೀಸರು, ನಮಗೆ ಕಾರ್ಮಿಕ ಕಲ್ಯಾಣಾಧಿಕಾರಿಗಳು ಅದು ಅತಿ ಮುಖ್ಯ ನಮಗೆ. ಅವ್ರ ನಂಬರು, ಡಿ ಸಿ ಸಾಹೇಬ್ರ ನಂಬರು ಮತ್ತು ಡಿಪೋ ಮ್ಯಾನೇಜರ್ ನಂಬರು, ಇಷ್ಟು ನಂಬರ್ಗಳ್ನ ತ ಚಾಚು ತಪ್ಪದೆ ನಿಮ್ಮ ಮನೇಲಿ ಬರೆದಿಟ್ಟು ಯಾರಿಗೆ ಯಾವಾಗ ಏನಾಗುತ್ತೋ ಹೇಳಕ್ಕೆ ಬರೋದಿಲ್ಲ. ಅವ್ರಿಗೆ ಫೋನ್ ಮಾಡ್ಕೊಂಡು ಕನೆಕ್ಟಿವಿಟಿ ಮಾಡಿಕೊಂಡು ಅವ್ರ ಆಸ್ಪತ್ರೆಗೆ ಹೋಗೋದಾಗಲಿ ಅಥವಾ ಸಂಬಂಧಪಟ್ಟಂಗೆ ಏನಾದರೂ ಸಮಸ್ಯೆ ಆದರೆ ಬಗೆಹರಿಸ್ಕೊಳ್ಳೋದಾದರೆ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸವಿಸ್ತಾರವಾದ ಮಾಹಿತಿನ ಕೊಟ್ಟಿರ್ತೀನಿ ಅಂತ ಹೇಳ್ತಾ, ನೆಕ್ಸ್ಟು ಮತ್ತೊಂದು ವಿಚಾರ ಏನಂದರೆ ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿ ಎಮ್ ಟಿ ಸಿಲಿ ನಮ್ಮ ಹಿರಿಯ ಚಾಲಕ ಕಮ್ ನಿರ್ವಾಹಕರು ಚಾಲಕ ಮತ್ತು ನಿರ್ವಾಹಕರು ಒಂದು ಅವರ ಆಯ್ಕೆ ಪಟ್ಟಿನಲ್ಲಿ ವ್ಯತ್ಯಾಸ ಆಗಿ ನಮಗೆ ಮೋಸ ಆಗಿರ್ತದೆ. ಭಾಳಷ್ಟು ಐದಾರು ವರ್ಷ ದುಡಿಸ್ಕೊಂಡಿರ್ತಾರೆ, ನಮಗೆ ಇದನ್ನು ಏನು ಕನ್ಫರ್ಮ್ ಕೊಟ್ಟಿರಲ್ಲ, ಯಾವಾಗ ಕೊಟ್ಟಿದ್ದಾರೆ, ಹಾಗಾಗಿ ನಮಗೆ ಭಾಳ ಮೋಸ ಆಗಿದೆ ಅಂತೇಳಿ ಒಬ್ಬರು ನನಗೆ ಮಾಹಿತಿ ತೆಗೆಸ್ಕೊಡಿ ಅಂತೇಳಿ ನನಗೆ ಇದನ್ನು ಕೊಟ್ಟಿದ್ದರು. ಯಾವುದರಲ್ಲಿ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಅರ್ಜಿ ಹಾಕಿದ್ದೆ ಬಿ ಎಮ್ ಟಿ ಸಿ ಅವ್ರಿಗೆ. ಮಾನ್ಯರೇ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಹೊರಡಿಸಿರುವ ಜಾಹೀರಾತು ಸಂಖ್ಯೆ ಒಂದು ಬಾರ್ ಸಾವಿರದ ಒಂಬೈನೂರ ತೊಂಬತ್ತೆರಡರನ್ವಯ ದಿನಾಂಕ ಇಪ್ಪತ್ತ್ಮೂರು ಮೂರು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಂದು ಪ್ರಕಟಿಸಿರುವ ಚಾಲಕ ಮತ್ತು ನಿರ್ವಾಹಕರ ಆಯ್ಕೆ ಪಟ್ಟಿಯನ್ನೊಳಗೊಂಡ ಹೆಸರು, ಬಿಲ್ಲೆ ಸಂಖ್ಯೆ, ಹುಟ್ಟಿದ ದಿನಾಂಕ ಹಾಗೂ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನ ದೃಢೀಕರಿಸಿ ನೀಡಿ ಅಂತೇಳಿ ಕೇಳಿದ್ದೆ. ಬಟ್ ಅವರು ನನಗೆ ಇಲ್ಲಿವರೆಗೂ ಮಾಹಿತಿ ಕೊಟ್ಟಿರಲಿಲ್ಲ. ಅದಾದಮೇಲೆ ನನಗೊಂದು ಲೆಟ್ರ್ ಕಳಿಸ್ತಾರೆ ಏಳು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂರ ನಾಲ್ಕು ರೂಪಾಯಿ ದುಡ್ಡು ಕಟ್ಟಿ ಅಂತ. ದುಡ್ಡನ್ನೂ ಕಟ್ತೀನಿ. ಇದೆಲ್ಲ ನನ್ನ ಸ್ವಂತ ದುಡ್ಡಿಂದ. ಈ ಇದನ್ನು ತೆಗೆದುಕೊಡಿ ಅಂತ ಹೇಳಿದ್ರಲ್ಲ, ಅವರು ಕೂಡ ನನಗೆ ಇಂಥವರೆಗೂ ಒಂದು ಸಿಂಗಲ್ ಒಂದು ರೂಪಾಯಿ ಕೂಡ ಕೊಟ್ಟಿಲ್ಲ. ನನಗೆ ಅದು ಬರೀ ಮಾಹಿತಿ ಹೇಳಿದಷ್ಟೇ. ಹಾಗಾಗಿ ಈ ಇದನ್ನು ದಾಖಲೆಗಳನ್ನ ಹಾಕ್ತೀನಿ, ದುಡ್ಡು ತಗೊಂಡೋಗಿ ಕಟ್ಬಿಟ್ಟು ಬರ್ತೀನಿ. ಆದರೆ ಬಿ ಎಮ್ ಟಿ ಸಿ ಅವರು ಸ ಮಾಹಿತಿ ಹಕ್ಕು ನಿಯಮಗಳನ್ನೇ ಗೊತ್ತಿಲ್ಲ. K S R T C B M T ಸಿನಲ್ಲಿ ಮಾಹಿತಿ ಹಕ್ಕು ನಿಯಮಗಳೇ ಗೊತ್ತಿಲ್ಲ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ. ಅದು ಏನು ತಿಳ್ಕೊತಾರೋ, ಅದು ಏನು ಕತೆನೋ, ಸರ್ಕಾರದ ಸುತ್ತೋಲೆಗಳೇ ಗೊತ್ತಿಲ್ಲ, ಸರ್ಕಾರದ ನಿಯಮಗಳೇ ಗೊತ್ತಿಲ್ಲ, so high court supreme court ಆದೇಶಗಳೇ ಗೊತ್ತಿಲ್ಲ. ಒಂದು ವೇಳೆ ನಾವೇ ತಗೊಂಡೋಗಿ ಕೊಟ್ರು ಕೂಡ ಅರ್ಥ ಮಾಡ್ಕೊಂಡು ಓದೋರು ಓದುವಂತಹ ಜ್ಞಾನ ಸವಿಜ್ಞಾನನೂ ಅವ್ರ ಹತ್ರ ತಿಳ್ಕೊಂಡಿಲ್ಲ. ಅಂಥ ಒಂದು ವ್ಯವಸ್ಥೆಯಲ್ಲಿ ಇದ್ದಾರೆ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು. ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಹೇಳ್ತಾ ಇದ್ದೀನಿ ನಾನು. ಹಾಗಾಗಿ ನನಗೆ ಇನ್ನೂ ಮಾಹಿತಿ ಕೊಟ್ಟಿಲ್ಲದೆ ಇರೋದ್ರಿಂದ ಮಾಹಿತಿ ಆಯೋಗಕ್ಕೆ ಹೋಗಿದ್ದೆ. ಮಾಹಿತಿ ಆಯೋಗದಲ್ಲಿ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರು ನೋಟಿಸ್ ಕೊಟ್ಟಿದ್ದ ತಕ್ಷಣ ನನಗೆ ಸುಮಾರು ನಲವತ್ತೈದು ಪುಟದ ಮಾಹಿತಿನ ನನಗೆ ಕಳಿಸ್ತಾರೆ. ಇದು ಮಾಹಿತಿ ಇದರಲ್ಲಿ ಎಲ್ಲೂ ಕೂಡ ಏನು ಇದಾಗಿರೋದು, ಆ ನೇಮಕಾತಿ ಪಟ್ಟಿ ಇರ್ತಕ್ಕಂಥದ್ದು ಎಲ್ಲೂ ಕೂಡ ಉಲ್ಲೇಖ ಇರೋದಿಲ್ಲ. ಸುಮ್ಮನೆ ಯಾವುದೋ ಒಂದು ಹೆಸರು, ಅವ್ರದ್ದೊಂದು ಡೇಟ್ ಆಫ್ ಬರ್ತು, ಅಂಕ ಇವನ್ನೆಲ್ಲ ಕೊಟ್ಬಿಟ್ಟು ಒಂದು ನಲ್ವತ್ತೈದು ಪೇಜ್ ಕೊಟ್ಟಿದ್ದಾರೆ. ಏನು ಎತ್ತ ಅಂತಲೇ ಗೊತ್ತಿಲ್ಲ, ಯಾವ ಆಯ್ಕೆ ಪಟ್ಟಿ ಅಂತಲೂ ಗೊತ್ತಿಲ್ಲ, ಇದರಲ್ಲಿ ಎಲ್ಲೂ ಇಲ್ಲವೇ ಇಲ್ಲ. ಹಾಗಾಗಿ ನಾನು ಮೂರು ಬಾರಿ ಇದರ ಇದ್ರ ಬಗ್ಗೆ ಅಬ್ಜೆಕ್ಷನ್ ಹಾಕ್ತೆ. ಮೂರು ಬಾರಿ ವಿಚಾರಣೆ ನಡೀತು. ಆಗಲೇ ಒಂದು ವರ್ಷದಿಂದ ವಿಚಾರಣೆ ನಡೀತಾ ಇದೆ. ಈಗ ನಾಳೆ ಹನ್ನೆರಡನೇ ತಾರೀಕು ವಿಚಾರಣೆ ಫೈನಲ್ಗೆ ಬಂದಿದೆ. ಇದು ಸಂಬಂಧಪಟ್ಟಂಗೆ ಹಿಂದೆ ಒಂದು ಸಂಘಟನೆಯಲ್ಲಿನೇ ಒಂದು ಕು ಕ್ಷೇಮಾಭಿವೃದ್ಧಿ ಸಂಘ ಅಂತ ಸಂಘದಲ್ಲಿದ್ದೆ. ಆಗ ಅಲ್ಲಿರ್ತಕ್ಕಂಥ ಅವರು ಒಬ್ಬರು ಹೇಳಿದ್ರು, ಇವ್ರಿಗೆಲ್ಲ ಮಾಹಿತಿ ಸರಿಯಾದ ರೀತಿ ಸಿಕ್ಬಿಟ್ರೆ ಇವ್ರ ಕಡೆಯಿಂದ ನಾವು ಒಬ್ಬೊಬ್ಬರ ಹತ್ರ ಹತ್ರ ಹತ್ತತ್ತು ಸಾವಿರ ದುಡ್ಡನ್ನು ಇಸ್ಕೊಂಡು ನಾವು ಇದು ಮಾಡ್ಬೋದು ಅಂತ. ಸ್ವಾಮಿ, ನಾನು ನೌಕರರಿಗೋಸ್ಕರ ಫ್ರೀಯಾಗಿ ನನ್ನ ಶ್ರಮ ಬಿದ್ದು ನನ್ನ ಹಣದಿಂದ ನೌಕರರಿಗೋಸ್ಕರ ಫ್ರೀಯಾಗಿ ನಾನು ಮಾಹಿತಿ ತೆಗೆಸ್ಕೊಡ್ತೀನಿ. ಅವ್ರ ದುಡ್ಡಿಂದ ನಾನು ಮನೆ ಕಟ್ಕೊಳ್ಳೋದು ಬೇಡ ಅಥವಾ ಇನ್ನೊಂದೇನೋ ಮಾಡೋದು ಬೇಡ ಬೇಡ. ನಿಮ್ಮ ಇದು ನಿಮ್ಮ ಯೋಜನೆ ಕೆಟ್ಟದಾಗಿದೆ, ತಪ್ಪಾಗಿದೆ, ಇದು ಅದನ್ನು ನೌಕರರಿಗೆ ಗೊತ್ತಾದರೆ ಬಿಡ್ತಾರ, ನಿಮ್ಮ ಮೇಲೆ ಇದು ಮಾಡ್ತಾರೆ ಅಂತಲೂ ಕೂಡ ನಾನು ಅವ್ರಿಗೆ ಹೇಳಿದ್ದೆ. ಹಾಗಾಗಿ ನಿಮಗೂ ಗೊತ್ತಿರ್ಬೋದು, ಕೆಲವೊಂದು ಹಂತಗಳಲ್ಲಿ ಅದೇನೇನಾಯಿತು ಅಂತ ನಾವು ಹೇಳೋದು ಬೇಡ. ಈ ಒಂದು ಈ ರೀತಿಯಾದ ನೌಕರರಿಗೆ ದಿಕ್ಕು ದಿಕ್ಕನ್ನು ತಪ್ಪಿಸಿ ನೌಕರರನ್ನು ಇದು ಮಾಡೋದಕ್ಕೆ ಬಹಳಷ್ಟು ಜನ ಬರ್ತಾರೆ. ಬಂದಾಯಿತು, ಹೋಗಿ ಆಯಿತು. ಆ ಥರ ನಾನಿವಾಗ ಈ ನೌಕರರಿಗೆ ಸಂಬಂಧಪಟ್ಟಂಗೆ ಇವ್ರು ಯಾರು ಯಾರು ಹಾಕಿದ್ರು, ಅದು ಯಾವಾಗ ಒಬ್ಬರು ಕೊಟ್ಟಿದ್ರು, ಅದನ್ನು ನಾನಿವಾಗ ತೆಗ್ದಿದ್ದೀನಿ. ಇದು ಯಾರಿಗೆ ಸಂಬಂಧಪಡುತ್ತೋ ಅವರೆಲ್ಲ ಕೂಡ ನನ್ನನ್ನು ಸಂಪರ್ಕಿಸಿದ್ರೆ ಸುಮಾರು ಎಷ್ಟು ಜನ ಇದ್ದಾರೆ ಅಂತಂದರೆ ಎರಡು ಸಾವಿರದ ಲಾಸ್ಟ್ ಕಾಪಿ ನೋಡ್ಬಿಡ್ತೀನಿ ಸ್ನೇಹಿತರೆ, ಐನೂರ ಎಂಬತ್ತೊಂಬತ್ತು ಜನ ಇದ್ದಾರೆ ಇದರಲ್ಲಿ. ಐನೂರ ಎಂಬತ್ತೊಂಬತ್ತು ಜನ ಅವಾಗ ಅಪಾಯಿಂಟ್ ಮಾಡ್ಕೊಂಡಿರೋದು ಚಾಲಕ ನಿರ್ವಾಹಕರನ್ನ. ಹಾಂ, ಬರೀ ನಿರ್ವಾಹಕರನ್ನ ಮಾತ್ರ ಇದನ್ನು ಡಾಕ್ಯುಮೆಂಟ್ ಕೊಟ್ಟಿರೋದೇ, ಚಾಲಕರದ್ದು ಕೊಟ್ಟಿಲ್ಲ. ಸುಮಾರು ಎರಡು ಸಾವಿರ ಜನ ಅಂತ ತಿಳ್ಕೊಂಡಿದ್ದೀನಿ. ಈ ಸಂಬಂಧಪಟ್ಟಂಗೆ ಯಾರ್ಯಾರಿಗೆ ಅನ್ಯಾಯ ಆಗಿದೆಯೋ ಅದು ಅವರೆಲ್ಲ ನಾನು ಈಗ ಆಲ್ರೆಡಿ ನಾನು ಆಕ್ಷೇಪಣೆ ಸಲ್ಲಿಸಿದ್ದೀನಿ. ಸಂಬಂಧಪಟ್ಟಂಗೆ ಗ್ರೂಪಲ್ಲಿ ಆಲ್ರೆಡಿ ಹಾಕಿದ್ದೀನಿ. ಯಾರಾದರೂ ಇದ್ದರೆ ನನ್ನ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನೆಲ್ಲ ನನ್ನಿಂದ ಆಗಿರ್ತಕ್ಕಂಥ ನಮ್ಮ ಹಿರಿಯ ಚಾಲಕ ನಿರ್ವಾಹಕರಿಗೆ ನಾನು ಎಷ್ಟು ಸಹಾಯ ಮಾಡಬೇಕು ಅದನ್ನು ಮಾಡಿಕೊಡ್ತೀನಿ. ಈ ಒಂದು ವಿಚಾರಣೆ ದಿವಸ ನೀವು ಬೇಕಾದರೆ ಬರ್ರಿ. ನಾನು ಯಾರಿಗೋ ಒಬ್ರಿಗೋ ಫೋನ್ ಮಾಡಿ ಹೇಳಿದೆ, ಇದನ್ನು ದಾಖಲೆ ತೆಗಿಯೋದಕ್ಕೆ ಹೇಳ್ದಂತಾಗ ಅವ್ರಿಗೆ ಫೋನ್ ಮಾಡಿ ಹೇಳಿದೆ. C B M T C ಅವರು ಕೂಡ ಕೇಳಿ ಹೇಳಿದ್ರು, ಅದು ಯಾರಿಗೆ ಅನ್ಯಾಯ ಆಗಿದೆ, ಏನು ಮಾಹಿತಿ ಬೇಕೋ ನೀವು ಖುದ್ದಾಗಿ ಕರ್ಕೊಂಬನ್ನಿ, ನಾನು ಇಲ್ಲೇ ತೆಗಿಸ್ಕೊಡ್ತೀನಿ ಅಂತ. ಅವ್ರಿಗೂ ಕೂಡ ಹೇಳಿದೆ, ಇಂಥ ದಿವಸ ಬನ್ನಿ, ನಿಮಗೆ ಏನು ಮಾಹಿತಿ ಬೇಕೋ, ಯಾಕೆಂತಂದರೆ ನನಗೆ ಗೊತ್ತಿರೋದಿಲ್ಲ, ಅವಾಗ ನಾವು ಕೆಲಸಕ್ಕೆ ಸೇರ್ಕೊಂಡಿರಲಿಲ್ಲ, ನಿಮ್ಗೆ ಏನು ಅನ್ಯಾಯ ಆಗಿದೆ ಅದನ್ನು ಪೂರ್ತಿಯಾಗಿ ಮಾಹಿತಿನ ಕೊಡಿಸ್ತೀವಿ, ಕೊಡಿಸ್ಕೊಡ್ತೀನಿ ನಾನು, ಬನ್ನಿ ಅಂತ ಹೇಳಿ ಕರೆದೆ. ಅದ್ಯಾಕೋ ಪುಣ್ಯಾತ್ಮ ಬರಲಿಲ್ಲ. ಮತ್ತು ಯಾರೋ ಇನ್ನೊಂದು ಇಬ್ಬರು ಅಂದರು, ಅವರು ಕೂಡ ಬರಲಿಲ್ಲ, ಅದೇನು ಅಂತ ಗೊತ್ತಿಲ್ಲ.
ಬಟ್ ಆದರೆ ನಿಮಗೆ ಭಯ ಭೀತಿ ಅನ್ನೋದಿದ್ದರೆ K S R T ಸಿನಲ್ಲಿ B M T ಸಿನಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದು ಎಲ್ಲ ನಿಮ್ಮ ಹಕ್ಕು, ಆಯಿತಾ? ನೀವು ಹೇಳಿದ್ದೀರಾ ಅಂತೇಳಿ ಹಾಕಿದೆ, ನನಗಿದರಿಂದ ಉಪಯೋಗ ಏನಿಲ್ಲ. ನಿಮಗೆ ಉಪಯೋಗ ಆಗೋದಾದರೆ ಇಷ್ಟೊಂದು ಫೈಟ್ ಮಾಡ್ತಾಯಿದ್ದೀನಿ, ನನ್ನ ಕೆಲಸ ಕಾರ್ಯಗಳನ್ನ ಬಿಟ್ಟು ನಾಳೆ ಬೇರೆ ಪ್ರೋಗ್ರಾಮ್ ಇದೆ ನನಗೆ, ಬೇರೆ ಕಡೆ ವಿಚಾರಣೆ ಇದೆ, ಆದರೂ ಕೂಡ ನನ್ನ ಕೆಲಸ ಬಿಟ್ಟು ನಾನು ಮಾಹಿತಿ ಆಯೋಗಕ್ಕೆ ನನ್ನ ನನ್ನ ಸಮಯನ ಹಾ ವೇಸ್ಟ್ ಮಾಡಿಕೊಂಡು ಯಾಕೆ ಹೋಗ್ತಾಯಿದ್ದೀನಿ? ಇದು ಮೂರನೇ ಬಾರಿ ಹೋಗಿದ್ದೀನಿ. ಮತ್ತು ಇದಕ್ಕನ್ನ ಖರ್ಚು ವೆಚ್ಚಗಳು, ಒಂದು ಕೇಸ್ ಫೈಲ್ ಮಾಡಬೇಕಾದ್ರೆ ಎಷ್ಟು ಖರ್ಚು ವೆಚ್ಚ ಬೇಕು, ಮತ್ತು ಅಲ್ಲಿ ಮಾಹಿತಿ ಆಯೋಗದಲ್ಲಿ ವಿಚಾರಣೆ ಮಾಡಬೇಕಾದ್ರೆ ನನ್ನ ಎಫರ್ಟ್ ಹೇಗೆ ಬೇಕು, ಇದನ್ನು ಇದು ಇದರಿಂದ ನನಗೇನೇನೂ ಉಪಯೋಗ ಇಲ್ಲ, ನಂದು ಅಲ್ವೇ ಅಲ್ವಾ ಅಲ್ಲ ಇದು. ಆದರೆ ಅವ್ರಿಗೆ ಅನ್ಯಾಯ ಆಗಿದೆ ಅಂತೇಳಿ ಇಷ್ಟು ದಿವಸ ಎರಡು ಮೂರು ವರ್ಷದಿಂದ ನಾನು ಇದನ್ನು ಫೈಟ್ ಮಾಡ್ತಾಯಿದ್ದೀನಿ. ತಮ್ಗೆ ಯಾರಿಗೆ ಅನ್ಯಾಯ ಆಗಿದೆ ಸಂಬಂಧಪಟ್ಟವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಸಮ ಸಂಬಂಧಿಸಿದ ಮಾಹಿತಿನ ನೀವು ತೊಗೊಳ್ಳಿ. ನನಗೆ ಯಾವುದೋ ಯಾವುದೇ ರೀತಿಯಾದ ಒಂದು ರೂಪಾಯಿ ಹಣ ಬೇಡ ನನಗೆ. ನಾನು ತೆಗೆದುಕೊಟ್ಟಿರ್ತಕ್ಕಂಥ ದಾಖಲೆ ತೊಗೊಂಡೋಗಿ ನಿಮ್ಮ ಕೇಸೋ ಮತ್ತೊಂದು ಮಗದೊಂದು ಮಾಡ್ಕೊಳ್ಳಿ. ನಿಮಗೆ ಉಪಯೋಗ ಆಗೋದಾದರೆ ನಾನು ಆ ಸ ದಾಖಲೆಗಳನ್ನ ನಿಮಗೆ ಕೊಡ್ತೀನಿ. ನಿಮಗೆ ಉಪಯೋಗ ಆಗುತ್ತೆ ಅಂತಲೇ ನಾನು ಈ ಅರ್ಜಿನ ಹಾಕಿದ್ದೀನಿ. ಇಂಥವು ಯಾರೋ ಒಂದು ನೌಕರರಿಗೆ ಅನ್ಯಾಯ ಆಯಿತು, ನಮ್ಗೆ ಈ ಥರ ಆಗಿದೆ ಅಂತೇಳಿ ತಿಳಿ ಹೇಳಿದ್ದಕ್ಕೆ ನಾನು ಅರ್ಜಿ ಹಾಕಿದ್ದು. ಹಾಗಾಗಿ ಮಾಹಿತಿನ ತೆಗೆಸ್ಕೊಡೋದು, ತೆಕ್ಕೊಡೋದು ನನ್ನ ಜವಾಬ್ದಾರಿಯಾಗಿರುತ್ತೆ. ಫೈಟ್ ಮಾಡ್ತೀನಿ, ಕೊಡಲಿಲ್ಲ ಅಂದರೂ ಬಿಡೋದಿಲ್ಲ, ನಾನು ತೆಗೆಸ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಈ ರೀತಿಯಾಗಿ ನಾನು ನೌಕರರ ಪರ್ತ ಪರವಾಗಿ ಕೆಲಸ ಮಾಡ ಮಾಡೋಕ್ಕಂತ ಅಂತ ನನ್ನ ಈ ಒಂದು ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ, ಮತ್ತು ಎಲ್ಲರಿಗೂ ತಲುಪೋ ರೀತಿ ಶೇರ್ ಮಾಡಿ, ಮತ್ತು ಈ ಒಂದು ಈ ರೀತಿಯಾಗಿ ನೌಕರರ ಪರವಾಗಿ ಹೆಚ್ಚಿನ ವಿಡಿಯೋ ಮಾಡ್ತಕ್ಕಂಥ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಒಬ್ಬ ಒಂದು ಚಿಕ್ಕ ಚಿಕ್ಕದಾಗಿ ನನ್ನ ಕೆಲಸದ ಸಮಯದಲ್ಲಿ, ಕೆಲಸ ಬಿಡುವಿನ ಸಮಯದಲ್ಲಿ ಈ ಥರ ಕೆಲಸ ಕಾರ್ಯಗಳನ್ನ ಮಾಡ್ತಿರ್ತೀನಿ. ಯಾವುದು ನಾನು ಯಾವುದೇ ಯೂನಿಯನ್ಗೆ ಸೇರ್ತಾ ಸೇರಿದವನಲ್ಲ ಅಥವಾ ಬೇರೆ ಯಾವುದೇ ಇದಲ್ಲ. ನಾನು ಸಾಮಾಜಿಕವಾಗಿ ಸಹಾಯ ಮಾಡೋದಕ್ಕೆ ಅಂತ ಒಂದು ಕೆಲಸ ಮಾಡ್ತಾಯಿದ್ದೀನಿ. ಹಾಗಾಗಿ ಕೆಲವರು ನೌಕರರು ಬಹಳಷ್ಟು ಫೋನ್ ಮಾಡ್ತಾರೆ, ಸಂಬಳ ಜಾಸ್ತಿ ಮಾಡಲಿಲ್ಲ, ಅದ್ರ ಬಗ್ಗೆ ಹೋರಾಟ ಮಾಡಿ, ಇದ್ರ ಬಗ್ಗೆ ಹೋರಾಟ ಮಾಡಿ. ನಾನು ಒಬ್ಬ ಏಕಾಂಗಿ ಆಗಿ ನಾನು ಸಂಬಳ ಜಾಸ್ತಿ ಮಾಡ್ತೀವಿ ಅಂತೇಳಿ ನಾನು ಹೋರಾಟ ಮಾಡೋದಕ್ಕಾಗಲ್ಲ. ಯಾಕೆಂದರೆ ಅದಕ್ಕೆ ಅಂತಲೇ ಯೂನಿಯನ್ಗಳಿದ್ದಾವೆ, ಅವ್ರುಗಳೆಲ್ಲ ಮಾಡ್ತಾಯಿದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ. ಯಾಕೆಂದರೆ ನನ್ನ ಚಿಕ್ಕದಾಗಿ ನಾನೊಬ್ಬ ನನ್ನ ಕೆಲಸ ಏನಿದೆಯೋ ಅದನ್ನು ನನ್ನ ಕೈಲಾದಿರ್ತಕ್ಕಂಥ ನಿಯಮಾವಳಿ ಕಾನೂನಿನಲ್ಲಿ ಕಾನೂನಿನ ಅಡಿನಲ್ಲಿ ನಾನು ಕೆಲಸ ಮಾಡ್ತಕ್ಕಂಥವನು. ಹಾಗಾಗಿ ನಂದೇನದೋ ಆ ರೀತಿ ಒಂದು ಕೆಲಸ ಮಾಡ್ತೀನಿ. ಮತ್ತು ಇನ್ನೊಂದು, ಅಷ್ಟು ಸ ಸರ್ಕ್ಯುಲರ್ಗಳು ಅದು ಇದು ಏನೇನೋ ಕೇಳ್ತಿರ್ತೀರ. ತಮ್ಮ ವಿಭಾಗಗಳಲ್ಲಿ ನಿಮ್ಗೆ ಅನ್ಯಾಯ ಆಗಿದ್ದಂಥದ್ದು ನಾನು ಆಲ್ರೆಡಿ ವಿಡಿಯೋಗಳನ್ನ ಮಾಡಾಕಿದ್ದೀನಿ. ತಾವೇ ಮಾಹಿತಿ ಹಕ್ಕು ಅಡಿನಲ್ಲಿ ಅರ್ಜಿ ಸಲ್ಲಿಸಿ ದಾಖಲೆಗಳನ್ನ ತಗೊಳ್ಳಿ, ನಿಮ್ಗೇನು ಅನ್ಯಾಯ ಆಗಿದೆ ಅದನ್ನು ನೀವು ದೃಢಪಡಿಸ್ಕೊಳ್ಳಿ. ಆ ರೀತಿಯಾಗಿ ಕಾನೂನಾತ್ಮಕವಾಗಿ ಹೋರಾಟ ಮಾಡಿ. ಯಾರನ್ನೋ ಕೇಳೋದು, ಅವ್ರು ಯಾರೋ ಹೇಳೋದು, ಅವರೇನೋ ಹೇಳೋದು, ಇದು ಗೊಂದಲದ ಗೂಡಾಗ್ಬಿಟ್ಟಿರ್ತದೆ.
ಹಾಗಾಗಿ ಅದನ್ನೇನೋ ಕೇಳಿಕೊಂಡು ನನಗೆ ಗಂಟೆಗಟ್ಟಲೆ ಫೋನ್ ಮಾಡಿಕೊಂಡು ಅದನ್ನು ಸರಿಯಾದ ರೀತಿ ನನಗೆ ಸಮಯನ ಹಾಳು ಮಾಡಬೇಡಿ. ವಿಚಾರ ಇದ್ದರೆ ಚಿಕ್ಕದಾಗಿ ಚೊಕ್ಕದಾಗಿ ಸ್ವಲ್ಪ ಮಾಹಿತಿನ ಕೇಳಿ ಫೋನ್ ಮಾಡಿ ಹೇಳ್ತೀನಿ. ಅದು ಬಿಟ್ಟು ಸುಮ್ಮನೆ ಅನಾವಶ್ಯಕವಾಗಿ ಫೋನ್ ಮಾಡಿಕೊಂಡು ನನಗೆ ಬೇರೆ ಇರೋ ವಿಚಾರಗಳನ್ನೆಲ್ಲ ಮಾತಾಡೋದ್ರ ಬದಲು ವಿಚಾರಗಳ ಅವಶ್ಯಕತೆ ಇರೋದನ್ನ ಮಾತಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ರೀತಿ ನನ್ನ ವಿಡಿಯೋನ ಹೆಚ್ಚಿನ ರೀತಿ ಶೇರ್ ಮಾಡಿ. ಇದರಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.